ಹಾಂ ಹಾಂ
ಹಾಂ, ಎಪ್ಪತ್ತಾರನೇ ಇಸ್ವಿಯಲ್ಲಿ, ಎಪ್ಪತ್ತಾರು ಎಪ್ಪತ್ತಾರ
ಸಾವಿರದ ಒಂಬೈನೂರ ಎಪ್ಪತ್ತಾರು. ಹಾಂ
ಹ್ಞೂ ಹ್ಞೂ ಎಪ್ಪತ್ತಾರು.
ಹಾಂ ಎಪ್ಪತ್ತಾರನೇ ಇಸ್ವಿಯಲ್ಲಿ. ಅವರೀಗ ಇಲ್ಲ, ಅವರು ಸತ್ತು.
ಹಾಂ ಅವರ ಹೆಸರು?
ನಾರಾಯಣ ಕಾಮತ್ ಅಂತ ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಿದ್ದರು ಅವರು,
ನಾರಾಯಣ ಕಾಮತ್.
ಧರ್ಮಸ್ಥಳ ಮ್ಯಾನೇಜ್ಮೆಂಟ್ ಅವರೇ ಮಾಡ್ತಾಯಿದ್ರಾ?
ಧರ್ಮಸ್ಥಳ ಅವರೇ ಮಾಡ್ತಿದ್ದಿದ್ದು.
ಹಾಂ
ಆಮೇಲೆ ಅವರಿಗಿಬ್ಬರು ಮಕ್ಕಳಿದ್ದಾರೆ ಈಗ.
ಹಾಂ
ಉಂತುಲೆನ ಏನೊಂಚೂರು ಪಂಡನ
ಅಲ್ಲಿ
ಹಾಂ ಅದ ಮಂಜು ಕೇಳ್ತೆ.
ಒಂಜಿ ಒಂಜಿ ನಿಮಿಷ ಉಂತುಲೆ.
ಹಾಂ ಪನ್ಪೆ ಈರ್ನಕ್ಕೆ ಬರ್ನಂಜಿ ಫಸ್ಟ್ ಏನು ಕೇಳ್ತೆ.
ಉಂಟು ಉಂಟು ಏನು ಬುಕ್.
ಹಾಂ
ಅವರೀಗ ಇಲ್ಲ.
ಹಾಂ ನಾರಾಯಣ ಕಾಮತ್ ಇಲ್ಲ.
ಅಂದರೆ ಇದು ಘಟನೆ ಆಗುವ ಸಂದರ್ಭದಲ್ಲಿ ಅವರು ಇಲ್ಲೇ ಮ್ಯಾನೇಜ್ಮೆಂಟ್ ಮಾಡ್ತಿದ್ದರು, ಇವರ ಕೈಗಳಿಗೆ ಕೆಲಸ ಮಾಡ್ತಿದ್ದರು.
ಹ್ಞೂ ಹಾಂ ಹಾಂ
ಆ ಸಂದರ್ಭದಲ್ಲಿ ಆಗಿರೋದು ನಮಗೆ.
ಹಾಂ
ಹಾಂ, ಆಮೇಲೆ ಅವರನ್ನು ಕೆಲಸದಿಂದ ಬಿಟ್ಟರು ಇಲ್ಲಿಂದ.
ಹಾಂ ಹಾಂ ಅಲ್ಲ, ಆ ಸಂದರ್ಭದಲ್ಲಿ ಏನಾಗಿರೋದು?
ಈ ಸಣ್ಣ ಅದು ಘಟನೆ ಅಂದರೆ ಒಂದು ಹುಡುಗಿ ವಿಷಯದಲ್ಲಿ ಆಗಿರೋದು.
ಹಾಂ
ಹೇಳುವಾಗೆಲ್ಲ ಸತ್ಯ ಹೇಳಬೇಕು, ಇದ್ದದ್ದು ಇದ್ದಾಗ ಹೇಳಬೇಕು.
ಹೌದು, ಸತ್ಯ ಹೇಳಬೇಕು. ಹೌದು ಹೌದು ಹೌದು
ಪ್ರತ್ಯಕ್ಷ ಸಾಕ್ಷಿ ಯಾರಿಲ್ಲ, ಅದಕ್ಕೆ ನಾನು ಮತ್ತು ದೇವರು ಮಾತ್ರ.
ಹೌದು
ಇಲ್ಲಿ ಇದಕ್ಕೆ ಯಾರು ಹೊಣೆಗಾರ ಅಲ್ಲ, ಅದು ಹೇಳೋದು ನಾವು.
ಹೌದು. ಹ್ಞೂ
ಅಂದರೆ ಆ ಹೆಂಗಸಿಗೂ ನಾರಾಯಣ ಕಾಮತ್ತರಿಗೂ
ಹಾಂ
ಸಂಪರ್ಕ ಇತ್ತು.
ಹಾಂ
ಅದು ನೋಡಿ, ಈ ಮನೆಯವರು ಇದೇ ಮನೆಯವರು ಭಂಡಾರ್ತಿ ಅಂತೇಳಿ,
ಸರಿ ಬಲ್ಲೆ ಅಂಚನೆ.
ಹಾಂ ಹಾಂ ಅದು ಬಿಡಲಿ, ಅವರು ಬಿಡಲಿ.
ಕಮಲ ಭಂಡಾರ್ತಿ. ಹ್ಞೂ, ಅವರು ಇವರ ಕೈಗಳಾಗಿದ್ದರು.
ಹಾಂ
ಈ ನಾರಾಯಣ ಕಾಮತ್ ಅಂತ ಇದ್ದಾರಲ್ಲ, ಅವರಿಗೆ ಎರಡನೇ ಹೆಂಡತಿಯಾಗಿದ್ದರು.
ಹೌದು. ಹಾಂ
ಅದು ಓಪನ್ ಆಗಿ ಹೇಳ್ತೀನಿ, ಅವರು ಸತ್ತೋಗಿದ್ದಾರೆ, ಈಗ ನಾನು ಮಾತ್ರ ಜೀವಂತದಾಗಿರೋದು, ಆಯ್ತಲ್ಲ.
ಹಾಂ ಹ್ಞೂ
ಅವರು ಹೇಳಿದರು ನೋಡಿ, ಆ ಹುಡುಗಿ ಆಚೆ ಆ ಬೈಲಿದಲ್ಲ, ಆಚೆ ಮನೇಲಿ ಇದ್ದಿದ್ದು ಆವಾಗ ನೋಡಿದರೆ ಕಾಣುತ್ತೆ ನಿಮಗೆ.
ಹಾಂ ಹಾಂ
ಇಲ್ಲಿಂದ ಇಲ್ಲಿಂದಲೇ ಹೋಗ್ಬೇಕು, ನಮ್ಮ ಅಂಗಳದಲ್ಲಿ ಹೋಗ್ಬೇಕು.
ಹಾಂ ಓಕೆ. ಹಾಂ
ವೈಶಾಲಿ ಬಿಲ್ಡಿಂಗ್ ಆಗ್ತಿರುವಾಗ ಎರಡು ಗಂಟೆ ರಾತ್ರಿಗೆ ಕೆಲಸ ಬಿಟ್ಟರು ಅಲ್ಲಿ.
ಹ್ಞೂ
ಆವಾಗ ಆ ಹುಡುಗಿ ಒಬ್ಬಳೇ ಹೋಗ್ಬೋದಲ್ಲ ಮನೆಗೆ.
ಹೌದು.
ಅದಕ್ಕೆ ಶಿವರಾಮ ರೈಟರು ಮತ್ತು ಕಾಮತ್ತರು, ಶಿವರಾಮ ಕನ್ನಡ ರೈಟರು ಆವಾಗ, ಅವರು ಬೆಳಲ್ನಲ್ಲಿರೋದು.
ಶಿವರಾಮ ಹಾಂ ರೈಟ್ರು. ಹಾಂ
ಅವ್ರು ಹೇಳಿದರು, ಇವನನ್ನು ಕುഞ്ഞಪ್ಪ ನೀನು ಇವಳನ್ನು ಮನೆಗೆ ಕರ್ಕೊಂಡು ಬಿಟ್ಟು ಬಾ ಅಂತ.
ಹ್ಞೂ
ವಿಷಯ ಆದದ್ದು ಅಷ್ಟು.
ಹಾಂ ನಿಮ್ಮ ಹತ್ರ ಹೇಳಿ, ನಿಮ್ಮ ಹತ್ರ ಹೇಳಿರೋದು ಬಿಟ್ಟು ಬನ್ನಿ ಅಂತ.
ಅದನ್ನು ಹಾಂ ಬಿಟ್ಟು ಬನ್ನಿ ಅಂತ ಅವರೇ ಇಬ್ಬರೇ, ಶಿವರಾಮ್ ಮತ್ತು ನಾರಾಯಣ ಕಾಮತ್ತರು ಹೇಳಿದರು.
ಹಾಂ ನಿಮಗೆ ಹೇಳಿರೋದು. ಹ್ಞೂ
ಅದೇ ಪ್ರಕಾರ ನಾನು ಇದು ಇಲ್ಲಿಂದಲೇ ನನ್ನ ಮನೆ ಅಂಗಳದಲ್ಲಿ ಇವಳು ಸಹ ನನ್ನ ಹೆಂಡತಿ ಕೆಲಸದ ಇತ್ತಾಗ ಮಾರನೇ ದಿನ ಬೆಳಿಗ್ಗೆ ಆಗುವಾಗ ಈ ಹೆಂಗಸು ಉಂಟಲ್ಲ, ನಾವು ಹೋಗುವುದನ್ನು ನೋಡಿದ್ದೀವಿ.
ಹ್ಞೂ ಹಾಂ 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 ಹ್ಞೂ
ನೋಡಿ ಮಾರನೇ ದಿನ ನಿನ್ನೆ ರಾತ್ರಿ ಕುഞ്ഞಪ್ಪ ಮತ್ತು ಆ ಹುಡುಗಿ ಹೆಸರು ವೇದಾಂತ, ಅವಳು ಸತ್ತೋಗಿದ್ದಾಳೆ ಕೂಡ,
ಹ್ಞೂ ಯಾವ ಜಾತಿ?
ಅವರು
ಕನ್ನಡರು, ಕನ್ನಡದವರು
ಕನ್ನಡ ಗೌಡ್ರು.
ಅವರು
ಹಾಂ ಹಾಂ
ಇದ್ದರು. ಅಷ್ಟಾಗುವಾಗ ಏನಾಯಿತು ಅಂತಂದರೆ, ಬೆಳಿಗ್ಗೆ ಹೋಗಿ ಎಲ್ಲರಿಗಿಂತ ಮೊದಲು ಹೋಗಿ ಈ ಹೆಂಗಸು ಕಮಲಾ ಭಂಡಾರ್ತಿ ಹೆಂಗಸು ನಾರಾಯಣ ಕಾಮತ್ರಿಗೆ ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಹೇಳಿತ್ತು, ನಿನ್ನೆ ರಾತ್ರಿ ವೇದ ಮತ್ತು ಕುഞ്ഞಪ್ಪ ಒಟ್ಟಿಗೆ ಹೋಗ್ತಿದ್ರು ಅಂತ.
ಹಾಂ ಹ್ಞೂ
ವಿಷಯ ಆದದ್ದಷ್ಟೇ, ಇದು ಸತ್ಯ ಹೇಳುವಿದ್ರೆ ನಾನು.
ಹಾಂ
ಬೆಳಿಗ್ಗೆ ಹೋಗುವಾಗ ನನಗೆ ಕೆಲಸ ಕೊಡಲಿಲ್ಲ.
ಹಾಂ
ಕೆಲಸ ಕೊಡಲಿಲ್ಲ, ಇವಳನ್ನು ಕೆಲಸಕ್ಕೆ ಬರಲಿಕ್ಕೆ ಬಿಡಲಿಲ್ಲ.
ಹ್ಞೂ
ಯಾರು? ನಾರಾಯಣ ಕಾಮತ್ರು.
ಹ್ಞೂ
ಆವಾಗ ಇಲ್ಲಿ ಪ್ರತಿಯೊಂದು ಅವರು ಹೇಳಿದಾಗೆ ನಡೆದಿತ್ತು.
ಹ್ಞೂ
ಹೆಚ್ಚಾಗಿ ಹೇಳುವುದಿದ್ದರೆ ವೀರೇಂದ್ರ ಹೆಗ್ಗಡೆಯವರು ಸಮೇತ ನಾರಾಯಣ ಕಾಮತ್ ಹೇಳಿದಾಗೆ ಕೇಳ್ತಿದ್ರು ಅವಾಗ.
ಹ್ಞೂ
ಅವರ ಕೈ ಕೆಳಗೆ ಕೆಲಸ ಮಾಡೋದಲ್ವ.
ಹೌದು
ಆಗ ಆಯಿತು ನೋಡಿ, ಒಂದು ವಾರ ನನಗೆ ಕೆಲಸ ಕೊಡಲಿಲ್ಲ. ನಾನು ಅಲ್ಲಿ ಇಲ್ಲಿ ಹೋಗ್ತಾ ಬರ್ತಾ ಇದ್ದೆ. ಇವರು ಏನು ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಅದು ನಾನು ತಪ್ಪು ಮಾಡಿದ್ದು ಇದ್ರಲ್ಲೂ ನನಗೆ ಸಂಶಯ ಬರೋದು, ಓಡಿ ಹೋಗಿ ನಾನು ಎಲ್ಲಿಯಾದರೂ ಬದುಕುತ್ತಿದ್ದೆ.
ಹೌದು.
ಆಯ್ತಲ್ಲ. ಅಷ್ಟು ಸಂದರ್ಭದಲ್ಲಿ ಮಲೆ ಬಿಟ್ಟು ಗೋಮಟೇಶ್ವರನಿಗೆ ಚಪ್ಪಡಿಗಲ್ಲು ತರುವ ಸಂದ ಲಾರಿಯಲ್ಲಿ ನಾನೇ ಹೋಗಬೇಕು.
ಹ್ಞೂ
ಇವರೇ ಇದೇ ವೀರೇಂದ್ರ ಹೆಗ್ಗಡೆಯವರು ಅವನೇ ಅವನಿಲ್ಲದೆ ನೀವು ಲಾರಿ ತಗೊಂಡು ಹೋಗಬಾರ್ದು ಅಂತ ಹೇಳ್ತಿದ್ರು.
ಯಾರಿಲ್ಲದಾರೆ?
ನಾನಿಲ್ಲದಿದ್ದರೆ ಅಂದರೆ ನಾನು ಕೆಲಸದಲ್ಲಿ ಅಷ್ಟು ಚುರುಕಾಗಿದ್ದೆ, ಅದು ಗೊತ್ತಿದ್ದವರು ಹೇಳಿದರೆ ಸಾಕು, ನಾನು ಹೇಳೋದಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಹೋಗಿ ಕೆಲಸ ಇದು ಚಪ್ಪಡಿಗಲ್ಲು ಲೋಡ್ ಮಾಡಿ ಬರುವಾಗ ರಾತ್ರಿ ಆಯಿತು. ಶಿವರಪ್ಪ ಮೈಲಿ ಅಂತೇಳಿ ಡ್ರೈವರ್ ಡ್ರೈವರ್ ಇದ್ರು ಇಲ್ಲಿ, ಇಲ್ಲ ಮೇಯ್ನ್ ಡ್ರೈವರ್ ಅವರು ಶಿವರಪ್ಪ ಮೈಲಿ ಅಂತ ಇಲ್ಲಿ ಕೆಳಗೆ ಅವರು ಸತ್ತೋಗಿದ್ದಾರೆ.
ಹಾಂ ಶಿವರಪ್ಪ ಹಾಂ ಹಾಂ ಹ್ಞೂ
ಭಾನುವಾರ ದಿನ ಪೇಮೆಂಟ್ ಆವತ್ತು ನೋಡಿ, ಇಲ್ಲಿ ಬಿಲ್ಡಿಂಗ್ ಇತ್ತು ಮೇಲೆ, ಆ ರೋಡ್ ಸೈಡ್ ಸ್ವಲ್ಪ ಜಾಗ ಇದೆ ನೋಡಿ, ಅಲ್ಲಿ ಬಿಲ್ಡಿಂಗ್ ಇತ್ತು ಆವಾಗ.
ಹ್ಞೂ ಹಾಂ ಹೌದು. ಹ್ಞೂ
ಇವರದ್ದು ಲೇಬರ್ಸ್ದೆಲ್ಲ ಇದು ಮಾಡುವಂಥದ್ದು, ಅಡುಗೆ ಮಾಡೋದು ಮತ್ತು ಸಂಬಳ ಕೊಡೋದು ಎಲ್ಲ ಅಲ್ಲಿ ಆಗ್ತಿದ್ದಿದ್ದು.
ಹ್ಞೂ ಹ್ಞೂ
ಎಲ್ರಿಗೂ ಸಂಬಳ ಕೊಟ್ಟರು, ನನಗೆ ಸಂಬಳ ಕೊಡಲಿಲ್ಲ. ಸ್ವಲ್ಪ ತಡುವ ಅಂತ ಹೇಳಿದ್ರು ನನಗೆ ಇಲ್ಲಿ ಹಾಂ ನಾರಾಯಣ ಹೆಗ್ಡೆ, ನನ್ನ ಕಾಮತ್ತು.
ಹ್ಞೂ ಹ್ಞೂ ಯಾರು? ಈ ನಾರಾಯಣ ಕಾಮತ್ತು. ಹ್ಞೂ ಕಾಮತ್ತು.
ಅಲ್ಲಿ ಬಂದು ಸುಮಾರು ಇದೆಲ್ಲ ರೀಪರ್ಸ್ ಎಲ್ಲ ಇತ್ತು ಅಲ್ಲಿ, ಮರದ ತುಂಡು ಕಬ್ಬಿಣ ತುಂಡೆಲ್ಲ ಆ ರೂಮೊಳಗೆ.
ಹಾಂ ಹಾಂ ಹಾಂ
ಇವರು ನನಗೆ ಗೊತ್ತಿಲ್ಲದೇನೆ ಇದು ಏನು ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಅದು.
ಹಾಂ
ಈ ರೀಪರ್ಸ್ ಎಲ್ಲ ಪಕ್ಕಾಸು ಕಬ್ಬಿಣದ ರಾಡುಗಳನ್ನೆಲ್ಲ ತಗೊಂಡೋಗಿ ಬೇರೆ ವೈಶಾಲಿ ಹತ್ರ ಇಟ್ಟರು.
ಹಾಂ
ಕಾರಣ ನಮಗೆ ಗೊತ್ತಾಗಲಿಲ್ಲ.
ಹ್ಞೂ
ನಾನು ಸಮೇತ ಲೋಡಿಗೆ ಹೋಗಿದ್ದೆ.
ಹ್ಞೂ
ಇದು ರಾತ್ರಿ.
ಹಾಂ
ಅಲ್ಲಿಂದ ಬರುವಾಗ ಸಾಧಾರಣ ಒಂದು ಆ ಸಂದರ್ಭದಲ್ಲಿ ಹತ್ತು ಹನ್ನೊಂದು ಗಂಟೆಯಲ್ಲಿ ಹೋಗುದು ಸಂಬಳ ಕೊಡುವಾಗ.
ಹಾಂ
ಯಾರು ಇವರಿಲ್ಲ, ಲೇಬರ್ಸು ಯಾರಿಲ್ಲ, ಈಚೆ ಮನೆಯಲ್ಲಿ ಇರುವುದವರು.
ಹಾಂ
ಅಲ್ಲಿ ಅಲ್ಲಿ ಬಂದು ಕೇಳುವಾಗ ನೀವು ಸಂಬಳ ಕೊಡ್ತಾನೆ ಒಳಗೆ ಬಾ ಅಂತ ಹೇಳಿದ್ರು. ಈ ನಾರಾಯಣ ಕಾಮತ್ರು, ನಾರಾಯಣ ಕಾಮತ್ರು, ಶಿವರಾಮ ರೈಟ್ರು, ಗೋಪಾಲ್ ರೈಟ್ರು, ಮತ್ತು ಕಾಶಿಭಟ್ಟು ಕೃಷ್ಣ, ಪುತ್ತೂರು ಕೃಷ್ಣ ಮಣಿಯಾಣಿ, ದೇರಪ್ಪ, ಮೈಸೂರು ಗೌಡ, ಇವರೆಲ್ಲ ನಾನು ಒಟ್ಟಿಗೆ ಕೆಲಸ ಮಾಡ್ತಿದ್ದವರು.
ಹಾಂ ಹಾಂ ಹ್ಞೂ ಹಾಂ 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 ಹ್ಞೂ
ಇವರೆಲ್ಲ ಒಳಗಿದ್ದಾರೆ ಆ ಸಂದರ್ಭ ನಾನು ನೋಡಲಿಲ್ಲ, ಆಮೇಲೆ ಗೊತ್ತಾಯ್ತು ನನಗೆ.
ಹ್ಞೂ
ಅಷ್ಟಾಯ್ತಲ್ಲ. ಸಂಬಳಕ್ಕೆ ಕರೆದರು, ಅಲ್ಲಿಂದಲೇ ಶುರು ಮಾಡಿದ್ರು ನನಗೆ.
ಹ್ಞೂ
ಎಂಟು ಜನ, ಕಾಮತ್ತರು ಸೇರಿ ಒಂಬತ್ತು ಜನ. ಸಿಕ್ಕ ಬಟ್ಟೆ ಹೊಡೆದ್ರು ನನ್ನ ತಲೆಗೆ, ಬೆನ್ನಿಗೆ, ಕೈಗೆ ಎಲ್ಲ ಗಾಯ ಆಯಿತು.
ಹಾಂ
ಆದರೂ ನಾನು ಸ್ವಲ್ಪ ಚುರುಕಿದ್ದೆ, ಆದರೂ ನನಗೆ ಏನು ಮಾಡಲಿಕ್ಕೆ ಆಗಲಿಲ್ಲ.
ಹಾಂ
ಇವರು ಎಂಟು ಜನ ಒಂಬತ್ತು ಜನ ಇದ್ದಾರೆ.
ಹೌದು, ಎಂಟು ಜನ ಮಾಡಿದ್ರೆ ಮಾಡಲಿಕ್ಕೆ ಆಗಲ್ಲ.
ಏನು ಮಾಡಲಿಕ್ಕೆ ಆಗಲಿಲ್ಲ. ಅಷ್ಟೊತ್ತಿಗೆ ಮೈಸೂರು ಕೂಡ ಅಂತ ಒಬ್ಬ ಇದ್ದ, ಮೈಸೂರಿನವನು, ಹೆಸರು ಕೊಟ್ಟಿದ್ದಾಗೆ.
ಹ್ಞೂ.
ನಾವು ಲೋಡ್ ಮಾಡೋ ಈ ಕಂಬಿ ಉಂಟಲ್ಲ ಸಬ್ಬಳು, ಕಾಲಿಗೆ ಹೊಡೆದ.
ಹೌದು. ಹಾಂ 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 ಹಾಂ.
ನನಗೆ ಗೊತ್ತಾಗಲಿಲ್ಲ ಹಿಂದಿನಿಂದ, ಕಾಲು ಕಟ್ಟಾಯ್ತು ಇಲ್ಲಿ. ಇದು ನಾರಾಯಣ ಕಾಮತ್ರು ಹೇಳಿ ಇದೇ ಕಾಲು ಕಟ್ಟಾಯಿತು.
ಈ ಕಾಲು ಹಾಂ ಕಟ್ಟಾಗಿರೋದು. ಹಾಂ ಹಾಂ
ಆವಾಗ ಪುನಃ ಎದ್ದು ನಿಂತೆ ನಾನು. ಎದ್ದು ನಿಂತುವಾಗ ಇಲ್ಲಿಗೆ ಹೊಡೆದರು, ಎರಡು ಕಟ್ಟಾಯಿತು ಕಾಲು.
ಹಾಂ ಹಾಂ
ಇದು ಸತ್ಯ ಸಂಗತಿ ಹೇಳುವುದು ನಾನು.
ಹಾಂ.
ಎರಡು ಕಟ್ಟಾಯಿತು ಇಲ್ಲಿ.
ಆ ಕಾಲು. ಹಾಂ, ಇದು ಹಾಂ. ಹ್ಞೂ, ಹಾಂ, ತೋರಿಸಿ.
ಬೇಕಾದು ಕಾಲು. ಈಗ ನಮಗೆ ನಾಳೆ ತೊಂದರೆ ಆಗ್ಬಾರ್ದು ಸರ್, ನೀವು ಏನು ಬೇಕಾದ್ರೆ ಹೇಳಿ.
ಇಲ್ಲ ಇಲ್ಲ ಇಲ್ಲ, ನಾನು ಯಾರಿಗೂ ಏನು ತೊಂದರೆ ಬರಲ್ಲ.
ಹಾಂ, ಆಯ್ತಲ್ಲ.
ಹಾಂ, ಕಾಲು ಕಟ್ಟು. ಹಾಂ, ಆಮೇಲೆ
ಹಾಗೆ ಆಮೇಲೆ ಯಾರಿಲ್ಲ ಅಲ್ಲಿ.
ಹಾಂ
ನನ್ನನ್ನು ನಾನು ಬಿದ್ದು ಬಿಟ್ಟೆ ಅಲ್ಲಿ.
ಹಾಂ.
ಎಲ್ಲ ರೂಮಿನೊಳಗೆ ಎಲ್ಲ ರಕ್ತದ ಮಡುವಿನಲ್ಲಿ ಬಿದ್ದಿದ್ದೆ ನಾನು ಅವಾಗ.
ಹ್ಞೂ
ಸ್ಮೃತಿ ಏನು ತಪ್ಪಲಿಲ್ಲ ನನಗೆ.
ಹ್ಞೂ
ಬಿದ್ದೆ ಅಲ್ಲಿ. ಬೀಳುವಾಗ ವಿಚಾರ ಯಾರಿಲ್ಲ.
ಹಾಂ
ಅಷ್ಟೊತ್ತಿಗೆ ಚೋಮ ಅಂತೇಳಿ ಒಬ್ಬ ಇಲ್ಲಿ ನಮ್ಮ ಹರಿಜನ, ನಮ್ಮ ಜಾತಿಯವಲ್ಲ, ಓ ಇಲ್ಲಿ ಈಗ
ಹ್ಞೂ
ಅಶೋಕನಗರ.
ಅಶೋಕನಗರ ಉಂಟಲ್ಲ,
ಹಾಂ
ಅವನು ಸತ್ತ, ಅವನು ಇಲ್ಲ.
ಅವನು ಅವನಿದ್ದ.
ಹಾಂ
ಚೋಮ ಇಲ್ಲಿ ಬಾ, ನೀನು ಇವರನ್ನು ಸ್ವಲ್ಪ ನೋಡು ನೋಡಿಕೋ ಅಂತ ಹೇಳಿದರು.
ಹ್ಞೂ.
ಅಷ್ಟೊತ್ತಿಗೆ ನೋಡುವುದೇನು, ಆಗ ನನಗೆ ಮಾತಾಡಲಿಕ್ಕೆ ಬರಲಿಲ್ಲ, ಎಲ್ಲ ಪ್ರಜ್ಞೆ ತಪ್ಪ ಥರ ಒಂದು ತಲೆ ತಿರುಗಿ ಹೋಯ್ತು ನನಗೆ ಅಷ್ಟೊತ್ತಿಗೆ. ಇವರು ಯಾರೂ ಇಲ್ಲ ಇಲ್ಲಿ, ಎಲ್ಲ ಹೋದರು. ಒಂದು ಮುಕ್ಕಾಲು ಗಂಟೆ ಟೈಮಿಗೆ ನಾರಾಯಣ ಕಾಮತ್ರು ಕಾರು ತಗೊಂಡು ಬಂದರು. ಗೋವಿಂದ ಅಂತೇಳಿ ಒಬ್ಬ ಡ್ರೈವರ್ ಇದ್ದಲ್ಲಿ ಕೊಂಕಣಿ, ರಾತ್ರಿ ಆ ಕಾರ್ ತಗೊಂಡು ಬಂದು ಉಜಿರೆ ಕರ್ಕೊಂಡು ಹೋದರು ನಮಗೆ.
ರಾತ್ರಿ. ಹಾಂ ಹ್ಞೂ
ಇಲ್ಲಿ ಪ್ರಕಾಶ್ ಚಂದ್ರ ಅಂತೇಳಿ ಡಾಕ್ಟರ್ ಇವಾಗಲಿದ್ದಾರೆ ಅವರು, ದಪ್ಪ ಜನ.
ಹಾಂ ಹಾಂ
ಅಲ್ಲಿ ಕರ್ಕೊಂಡು ಹೋದರು. ಗೋಪಾಲ್ ರೈಟ್ರು, ಶಿವರಾಮ ರೈಟ್ರು, ನಾರಾಯಣ ಕಾಮತ್ರು ಇವರೆಲ್ಲ ಇದ್ದು ಇವರಿಬ್ಬರು ಮಾತಾಡುವ ನನಗೆ ಕೇಳಿಸಿತ್ತು.
ಹ್ಞೂ.
ಅವನು ಉದ್ಧಾರ ಆಗಬಾರ್ದು, ಅವನ ಕಾಲು ಸರಿಯಾಗಬಾರ್ದು, ಆ ಥರ ಇಂಜೆಕ್ಷನ್ ಕೊಡಿ ಅಂತ ಹೇಳಿದರು. ನನಗೆ ಕೇಳ್ತದೆ ಅದು ಮಾತಾಡೋದು, ಇವರು ಹೇಳುವುದು ನನಗೆ ಕೇಳ್ತದೆ.
ಹಾಂ, ಡಾಕ್ಟ್ರಿಗೆ ಹೇಳ್ಬೋದು. ಹಾಂ
ಇವಾಗ ಬೇಕಾದರೂ ಡಾಕ್ಟರ್ ಹತ್ರ ನಾನು ಹೋಗಿ ಓಪನ್ ಆಗಿ ಹೇಳ್ತೇನೆ ಹೇಳ್ತೇನೆ ಅಲ್ಲಿ ಡಾಕ್ಟರ್ ಎದುರಿಗೆ ನಿಮ್ಮ ಎದುರಿಗೆ ಹೇಳ್ತೇನೆ, ಅದು ಧೈರ್ಯ ಇದೆ ನನಗೆ.
ಹಾಂ ಹ್ಞೂ ಹ್ಞೂ
ಆಯ್ತಲ್ಲ, ಇಡೀ ರಕ್ತದ ಮಡುವಿಗೆ ಪ್ಲಾಸ್ಟರ್ ಹಾಕಿದ್ರು, ಏನು ಕ್ಲೀನ್ ಮಾಡಲಿಲ್ಲ ಈ ಕಾಲು ಪೂರ್ತಿ ಪ್ಲಾಸ್ಟರ್ ಹಾಕಿದ್ರು.
ಹಾಂ ಹಾಂ ಹಾಂ
ಇಲ್ಲಿ ಬಂದು ಮುಕ್ಕಾಲು ಗಂಟೆ ಕಳೆಯುವಾಗ ಸೆಳೆತ ಶುರುವಾಯಿತು.
ಹ್ಞೂ
ಇದು ಸೆಪ್ಟಿಕ್ ಆಗಲಿಕ್ಕೆ ಅಲ್ಲ ಕೊಟ್ಟಿದ್ದವರು, ನನಗೆ ಯಾವ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಪರವಾಗಿ ಯಾರೂ ಇಲ್ಲ.
ಹಾಂ ಹ್ಞೂ
ಇವರೆಲ್ಲ ಬರುವಾಗ ಇವಳ ತಾಯಿ ಇವಳೆಲ್ಲ ಬರುವಾಗ
ಹ್ಞೂ
ಎಲ್ಲೆಲ್ಲಿ ಜೋಕ್ಲ ತಣ್ಣ ಎಂಕ್
ಓಡಿಸಿದ್ರು ಅಲ್ಲಿಂದ, ಬೆತ್ತ ಹಿಡಿದು
ಹಾಂ
ಪಾಡನಾಲ ಗೊತ್ತಿಜ್ಜಿ.
ಓಡಿಸಿದರು ಇಲ್ಲಿಗೆ.
ಹಾಂ ಹಾಂ
ಓಡಿ ಇವರು ಬಂದರು ಸೀದಾ, ಏನು ಅವ್ರ ಹತ್ರ ಏನು ಮಾತಾಡಲಿಕ್ಕೆ ಸಾಧ್ಯ ಇಲ್ವಲ್ಲ.
ಹಾಂ
ಆಯ್ತದು. ಅಷ್ಟಾಗುವಾಗ ಒಂದು ಮಾರನೇ ದಿನ ಬೆಳಿಗ್ಗೆ ಸಿಡಿತ ಅಂದರೆ ತಡಿಲಿಕ್ಕೆ ಆಗೋದಿಲ್ಲ ನನಗೆ, ಏನು ಮಾಡಲಿಕ್ಕೆ ಆಗೋದಿಲ್ಲ, ತೆಗಿಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಈ ನೋಡಿ ಇಲ್ಲಿಂದ ರಕ್ತ ಬರಲಿಕ್ಕೆ ಶುರು ಆಯಿತು ಪ್ಲಾಸ್ಟರ್ನ ಮೇಲೆ, ತಡೀಲಿಕ್ಕೆ ಆಗಲಿಲ್ಲ ನನಗೆ. ಆವಾಗ ಇದೇ ಗೋವಿಂದ ಅಂತ ಹೇಳೋ ಕಾರ್ ಡ್ರೈವರ್ ಬಂದು ನೋಡಿ ಕಾಮತ್ರಿಗೆ ಹೇಳಿದ, ಅವನನ್ನು ಕೂಡಲೇ ಮಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದರು.
ಹ್ಞೂ
ಅವರೇ ಇದು ಮಾಡಿ ಮಂಗಳೂರಿಗೆ ಕದ್ರಿ,
ಹ್ಞೂ
ವಿಜಯ ಕ್ಲಿನಿಕ್
ಹಾಂ ಹಾಂ
ವಿಜಯಗೆ ಕದ್ರಿಗೆ ಅಲ್ಲಿ ತಗೊಂಡೋದ್ರು. ಅಲ್ಲಿ ತಗೊಂಡೋಗಿ ಏನೂ ಇರಲಿಲ್ಲ ಅವಾಗ, ಏನು ಮಾಡಲಿಕ್ಕೆ ಆಗಲಿಲ್ಲ.
ಹ್ಞೂ
ನಮ್ಮ ಕಡೆಯಿಂದ ಯಾರೂ ಇಲ್ಲ.
ಎಸ್ನೋರು ಹಿಡ್ದು ಕಲ್ಲೊಡನಾಗ ಕಲ್ಲು
ಹ್ಞೂ
ಅಲ್ಲಿ ಅಲ್ಲಿ ನೋಡಿ,
ಬೂರ್ದು ನಂದ ಬರೆದು ಕೊರಿಯರು ಎನ್ನಡ ಪಾತೆರ್ರ ಉಜ್ಜೇರಣ್ಣ.
ಹ್ಞೂ
ಈ ಗೋಪಾಲ್ ರೈಟ್ರು ಮತ್ತು ಶಿವರಾಮನ್ ರೈಟ್ರು ಹೆಗ್ಡೆಯವರು ಕೇಳಿದರೆ ಅವರು ಆಗ ಇಲ್ಲಿ ಇಲ್ಲಂತೆ, ನಮಗೆ ಗೊತ್ತಿಲ್ಲ ಅದು, ನಾವು ನೋಡಲಿಲ್ಲ ಅಂತೂ ಇಲ್ಲಿ ಇದ್ದಿರಲಿಲ್ಲ ಅವರು ಹೆಗ್ಡೆಯವರು ಆ ಸಂದರ್ಭದಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ಅದೆಲ್ಲ ಗೋಪಾಲ್ ರೈಟ್ರು ಮತ್ತು ಶಿವರಾಮ ರೈಟ್ರು, ನಾರಾಯಣ ಕಾಮತ್ರು. ಅದು ಮಲೆಬೆಟ್ಟಿನಿಂದ ಕಲ್ಲು ತಂದು ಸುರಂಗ ಮಾಡುವಾಗ, ಕಲ್ಲು ತರುವಾಗ ಅಲ್ಲಿ ಕಲ್ಲು ಬಿದ್ದು ಕಾಲಿಗೆ ಏಟಾಯಿತು ಅಂತ ಸ್ಟೇಟ್ಮೆಂಟ್ ಕೊಟ್ಟರು.
ಅವು ಡಾಕ್ಟ್ರು ಎನ್ನಡ ಪಾತೆರ್ದೇರಣ್ಣ ಆಗ್ಲೇಗ ಆಪ್ರೇಷನ್ ಆನಾಗ ಡಾಕ್ಟ್ರ್ ಬತ್ತು ಬೆರಿಕಿಂಚ ತಟ್ಟದ ಬಂಡೀರು ದನಿಕ್ಲು ಫೋನ್ ಮಲ್ತೀರು ಬೆನ್ನ ಬೇಲೆದಾಗ ಕಾರ್ ಕಟ್ಟದನಿಗೆ I ನಡತ್ತು ಬರೋಡು ಮದ್ದು ಕೊಡ್ಲಿ ಹುಷ ಹುಷಾರಾದ ಬರೋಡು ಡಾಕ್ಟ್ರ್ ಪಾತೇರು ನಾವು ದನಿಕ್ಲು ಪಾತೇರ್ನೇನು ಕೇಂದೇನು
ಹ್ಞೂ ಹ್ಞೂ
ಹಾಂ, ಈ ಥರ ಮಾತಾಡಿದ್ರಲ್ಲ,
ಮೊಬೈಲ್ ಡಾಕ್ಟ್ರ್ ಕೊಡ್ತೀರಿ ಹಾಂ
ಹಾಂ
ಅಷ್ಟು ಆಯಿತು ನೋಡಿ.
ಅಪ್ಪಗ ಡಾಕ್ಟ್ರ್ ಬಂಡೀರು ಕಟ್ಟಾಂಡವು ಆಪುಜಿ.
ಹಾಂ ಹಾಂ
ಸ್ವಲ್ಪ ನಿಲ್ಲು. ಇಷ್ಟೆಲ್ಲ ಆದಮೇಲೆ ಹದಿನಾರು ದಿನ ಇಲ್ಲಿ ಕ್ಲಿನಿಕ್ ಕ್ಲಿನಿಕ್ನಲ್ಲಿ ಇದ್ದೆ, ವಿಜಯ ಕ್ಲಿನಿಕ್ನಲ್ಲಿ.
ಹ್ಞೂ ಹಾಂ
ವಾಸಿ ಆಯಿತು. ರಾತ್ರಿ ಅದು ಬಿಡಿ, ರಾತ್ರಿ ಆಗುವಾಗ ಡಾಕ್ಟ್ರು ಬಂದರು. ಡಾಕ್ಟ್ರು ಬಂದು ಈ ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟರು ಕೈಗೆ.
ಹಾಂ
ಆವಾಗೆಲ್ಲ ಕಾಲಿಗೆ ಕಾಲಿಗೆ ಮಾರ್ಕ್ ಮಾಡಿದರು ಡಾಕ್ಟ್ರಿಗೆ. ಯಾಕೆ ಅಂತ ನನಗೆ ಗೊತ್ತಾಗಲಿಲ್ಲ ಅದು ಆವಾಗ.
ಹಾಂ
ಒಬ್ಬರು ಮೇಲಿಂದ ಮಾರ್ಕ್ ಮಾಡಿದರು ಚಾಕಿನಲ್ಲಿ, ಇಬ್ಬರು ಕೆಳಗಿಂದ ಮಾರ್ಕ್ ಮಾಡಿದರು. ನೋಡ್ತಾ ಕೂತ್ಕೊಳ್ತಾ ಇದ್ದೆ, ಎದ್ದು ಕೂತ್ಕೊಳ್ತಿದ್ದೆ ನಾನು ಆವಾಗ, ಇಷ್ಟಿದ್ದಾದರೂ ಕೂಡ.
ಹ್ಞೂ ಹಾಂ
ಒಬ್ಬ ಡಾಕ್ಟ್ರು ಗರಗಸ ತಗೊಂಡು ಬಂದರು, ಇನ್ನೊಬ್ಬರು ಮತ್ತೊಂದು ಗರಗಸ ತಗೊಂಡು ಬಂದರು. ಒಬ್ಬರಿಗೆ ದೂಡಿದರು, ಇನ್ನೊಬ್ಬರಿಗೆ ಎಳೆದರು. ಕಾಲು ಅಷ್ಟು ಅಷ್ಟರೊಳಗೆ ಗೊತ್ತುಂಟು ಅವನಿಗೆ.
ಹಾಂ ಚೆನ್ನಾಗಿದ್ದ ಕಾಲು ಅದೇ ಅದು ಚೆನ್ನಾಗಿದ್ದ ಕಾಲ ಇದು.
ಅಲ್ಲ, ಈ ಕಾಲು ಹಾಂ ಹಾಂ ಚೆನ್ನಾಗಿದ್ದಾಗ ಏನು ನನಗೆ ಇವತ್ತಿನವರೆಗೂ ಏನೊಂದು ರೋಗ ಇಲ್ಲ.
ಹಾಂ ವಿಜಯ ಕ್ಲಿನಿಕ್, ಮಂಗಳೂರು ವಿಜಯ ಕ್ಲಿನಿಕಲ್ಲಿ ಆಗಿರೋ ಕದ್ರಿಗೆ.
ಎಲ್ಲ ವಿಜಯ ಕ್ಲಿನಿಕ್ ಅವರೀಗ ತೀರೋಗಿರು, ಸತ್ತಿದ್ರು ಈಗ ಡಾಕ್ಟ್ರು ಸತ್ತಿದ್ದಾರೆ ಅವರು, ಇಲ್ಲಂತೆ ಗೊತ್ತಿಲ್ಲ.
ಹ್ಞೂ ಡಾಕ್ ಡಾಕ್ ಸತ್ತಿದಾರಾ? ಅವ್ರ ಹೆಸರು ಗೊತ್ತಾ? ಹಾಂ ಸರಿ ಬಿಡಿ.
D D M Ballal
ನೋಡಿ, ಕ್ಲಿಯರಾಗಿ
D M T D M Ballal
D M Ballal ಡಾಕ್ಟ್ರಿಗೆ ಇವರಿಗೆ ಹೆಗ್ಡೆಯವರಿಗೆ ಸಂಬಂಧ ಅವರು
ಹೌದಾ?
ಕೇಳಿ.
ಮಾವಾಗಬೇಕಂತೆ.
ಹಾಂ ಹ್ಞೂ
ಇಷ್ಟ ಆಯ್ತಲ್ಲ, ಇಷ್ಟ ಆಗಿ ನಾನು ಚುಟುಕಾಗಿ ಹೇಳ್ತೇನೆ ಸ್ವಲ್ಪ, ನೀವು ಅರ್ಥ ನೀವು ಅರ್ಥ ಮಾಡ್ಕೊಳ್ಳಿ.
ಹಾಂ ಪರವಾಗಿಲ್ಲ, ಚುಟುಕಲ್ಲಿ ನಿಧಾನ ಕೇಳಿ, ಏನು ತೊಂದರೆ ಇಲ್ಲ.
ಅದು ಇಷ್ಟೆಲ್ಲ ಆಯ್ತಲ್ಲ, ಹದಿನಾರನೇ ದಿನ ಹದಿನೆಂಟು ಸಾವಿರ ರೂಪಾಯಿ ಬಿಲ್ಲು ಆವಾಗ.
ಹ್ಞೂ ಹಾಂ
ಇವಾಗ ಎಷ್ಟಾಗ್ತದೆ ಗೊತ್ತಿಲ್ಲ, ಅದು ಸರಿ ನನ್ನ ನೆನಪಿದೆ.
ಹ್ಞೂ
ಅದು ಧರ್ಮಸ್ಥಳ ಹೆಗ್ಡೆಯವರ ಪರವಾಗಿ ಅಲ್ಲಿಗೆ ಸಂದಾಯ ಆಗಿದೆ, ಅದು ಕರೆಕ್ಟ್ ಗೊತ್ತುಂಟು.
ಹಾಂ ಹಾಂ
ಅಲ್ಲಿಂದ ನನ್ನ ಶಿವರಾಮನಾಯ್ಕ ಕರ್ಕೊಂಡು ಬಂದರು ಇಲ್ಲಿ.
ಹಾಂ
ಕರ್ಕೊಂಡು ಬಂದಾದಮೇಲೆ ಕೆಲಸಕ್ಕೇನು ಹೋಗ್ಲಿಕ್ಕೆ ಇದೀವಲ್ಲ, ಇವಳಿಗೆ ಎರಡು ಮೂರು ತಿಂಗಳಲ್ಲಿ ಕೆಲಸನೇ ಕೊಡಲಿಲ್ಲ.
ಹಾಂ ಹಾಂ
ಆವಾಗ ಈ ನಾರಾಯಣ ಕಾಮತ್ರು ಹೇಳಿದಾಗೆ ಎಲ್ಲ ನಡೀತಿತ್ತು ಇಲ್ಲಿ, ಬೇರೆ ಯಾರು ಮಾತನಾಡುವಾಗಿಲ್ಲ.
ಹಾಂ ಹ್ಞೂ ಹ್ಞೂ
ನಾರಾಯಣ ಕಾಮತ್ರು ಹೇಳಿದರೆ ಮುಗಿದಲ್ಲಿಗೆ, ಇವರು ಸಮೇತ.
ಹ್ಞೂ
ಅಲ್ಲಿಂದ ನೋಡಿ ಇಲ್ಲಿಯವರೆಗೆ ಬಂದಿದ್ದೆ ನಾನು. ಆಮೇಲೆ ಇವರ ಹತ್ರ ಇವಳೇ ಹೋಗಿದ್ದು ನನ್ನ ಪರವಾಗಿ ಮಾತಾಡಲಿಕ್ಕೆ. ನಾನು
ಅಲ್ಲ, ಆವಾಗ ನಾ ಕಟ್ ಮಾಡುವ ನೀವು ಕೇಳಿಲ್ಲ, ಏಕ ಕಟ್ ಮಾಡ್ರು ಅಂತ ಕೇಳಿಲ್ವ?
ನನಗೆ ಆವಾಗ ಅಷ್ಟು ಗೊತ್ತಾಗಲಿಲ್ಲ. ಇವರು ಕಟ್
ಅದು ಆ ನಂತರನೂ ಕೇಳಿಲ್ವಾ ಏನಕ್ಕೆ ಅಂತ?
ಆ ನಂತರ ಹೋಗಿದ್ದೇವಲ್ಲ
ಯಾರಿಗೆ ಕೇಳೋದು?
ಹಾಂ,
ನಾವು.
ಈಗ ನಮ್ಮನ್ನು ಕೇಳಿದರೆ ಇವರೇ ಅಲ್ವಾ, ಅಲ್ಲಿ ಇಲ್ಲಿ ಮಂಗಳೂರು, ಇಲ್ಲಿ ಅಲ್ಲಿ ಎಲ್ಲಿ ಅವರೇ ಅಲ್ವಾ ಇರೋದು,
ಮಾತಾಡಿದ ಹೌದು, ಎಲ್ಲ ಆವಾಗ ಜನ.
ಮೊನ್ನೆಯವರಲ್ಲಿ ಹೋಗಿ ಕೇಳಿದೆ ನಾನು, ಇವರನ್ನು ಮನೆಗೆ ತಂದಾಕಿ
ಏನು ಮಾಡ್ಲಿಕ್ಕೆ ಆಗೋದಿಲ್ಲ
ಹಾಂ ಹಾಂ
ನಾನು ಹೋದೆ. ಹೋದ ದನಿಯರಲ್ಲಿ ಕೇಳಿದೆ, ಒಂದು ಮರ ಕಡಿದ್ರೆ ಚಿಗುರು ಬರ್ತಿತ್ತು, ಜೀವಾದಿ ಶಿಕ್ಷೆ ಆಯಿತು ನನಗೆ, ಏನು ಅಂತ ಕೇಳಿದೆ.
ಹಾಂ ಹಾಂ ಹಾಂ
ಅದಕ್ಕೆ ನಾನು ಈಗಲೇ ಹೋಗಿ ಕಾಮ ಕಾಮತನಲ್ಲಿ ಕೇಳು ಅಂತ ಹೇಳಿದರು ಹೆಗ್ಡೆಯವರು.
ಹ್ಞೂ ಯಾರು ಹೇಳೋದು? ಹಾಂ ಹಾಂ ಹಾಂ
ನಾನು ಮಾಡಿದ್ದಲ್ಲ ಅದು ಅಂತ ಹೇಳಿದರು.
ಹಾಂ
ಅದಕ್ಕೆ ನಾನು ಹೇಳಿದೆ, ನಾವಿಬ್ಬರೂ ಸ್ವಾಮಿ ಕೆಲಸದವ್ರಿ, ನಿಮ್ಮ ಕೆಲಸದವ್ರಿ, ಅವ್ರು ಹೇಗೆ ಮಾಡೋದು?
ಹ್ಞೂ ಹ್ಞೂ
ನೀವು ಹೇಳಿದ್ರಿಂದ ಮಾಡಬೇಕು, ಈ ಸಮಾಜ ಹಾಗೆ ಹೇಳ್ತದೆ, ದನಿಯರ ಒಪ್ಪಿಗೆ ಇಲ್ಲದೆ ಹಾಗೆ ಹೇಗೆ ಮಾಡೋದು ಅಂತ ಕೇಳ್ತಾರೆ ಅವರು.
ಹ್ಞೂ ಹಾಂ ಹಾಂ
ಅದಲ್ಲ, ಅದು ಅವನು ಎಂತ ಮಾಡಿದ್ದಾರೆ ನಿಮಗೆ ಅವತ್ತು ನನ್ನಲ್ಲಿ ಆವಾಗ ನೀವು ಹೇಳಲಿಲ್ಲ, ಅವ್ರು ಹೇಳುದು ನನ್ನಲ್ಲಿ.
ಹ್ಞೂ
ಆವಾಗ ನಮಗೆ ಒಳಗೆ ಎಲ್ಲ ಹೋಗಲಿಕ್ಕೆ ಆಗೋದಿಲ್ಲ, ನಾವು ಸಣ್ಣ ಗೇಟಿಂದ ಒಳಗೆ ಹೋಗುವಾಗಲೇ ನಮ್ಮನ್ನು ಅಲ್ಲಿಗೆ ಬರಲಿಕ್ಕೆ ಬಿಡೋದಿಲ್ಲ ಪಾರೆಯವರು.
ಹ್ಞೂ ತಳ್ಳಿಬಿಡೋದು.
ಕೋಲಿನಲ್ಲಿ ಹೀಗೆ ನನ್ನನ್ನು ದೂಡಿ ದೂಡಿ ಬೆಳ್ಳಿ ರಥದವರೆಗೆ ತಂದರು ಮಾತಾಡಲಿಕ್ಕೆ ಹೋಗುವಾಗ.
ಹ್ಞೂ ಹ್ಞೂ
ನಾವು ಹೇಗೆ ಹೋಗುದು? ಮತ್ತು ಸತ್ಯ ಹೇಳಿದರೆ ನಮ್ಮನ್ನು ನಮಗೆ ಎಂತ ಮಾಡ್ತಾರೆ, ಮಕ್ಕಳು ಉಂಟಲ್ಲ ನನಗೆ.
ಹ್ಞೂ
ಆದರೆ ನಾನು ಹೇಳಲಿಕ್ಕೆ ಹೋದವರನ್ನು ನನಗೆ ಮಾತಾಡಲಿಕ್ಕೆ ಬಿಡಲಿಲ್ಲ. ಮತ್ತೆ ಒಮ್ಮೆ ಮಾತಾಡುವಾಗ ಹೇಳಿದರು, ನನ್ನಲ್ಲಿ ಏನು ಹೇಳಲಿಲ್ಲ, ನೀವು ನೀವು ತೀರ್ಮಾನ ಮಾಡಿಕೊಂಡಿದ್ದೀರಲ್ಲ ಹೆಗ್ಡೆಯವರು ಹೇಳಿದರು, ನೀವು ಅವರಿಗೆ ಸತ್ಯವೇ ಗೊತ್ತಿಲ್ಲಂತೆ ಯಾರಿಗೆ, ದನಿಯವರಿಗೆ.
ಹಾಂ, ಯಾರು ಹೇಳೋದು? ಹೆಗಡೆ ಹೇಳೋದಾ? ಹಾಂ ಹಾಂ, ಗೊತ್ತಿಲ್ಲ ಅಂತ ಪಾಪ.
ನೋಡಿ.
ಹಾಸ್ಪಿಟಲ್ ಎಲ್ಲ ಫೋನ್ ಮಾಡೋದು ಯಾರು?
ಸ್ವಲ್ಪ ನಿಲ್ಲುವ,
ಹಾಂ, ಇಲ್ಲಿ ಕೊಡಿ, ಇಲ್ಲಿ ಕೇಳಿ, ಎಲ್ಲಿ? ಹಾಂ ಹ್ಞೂ ಹ್ಞೂ
ಇದು ನನ್ನ ಪ್ರಶ್ನೆ ಅಂತ ಹೇಳಿದರೆ ಬಾಕಿದ್ದರೆ ನೀವು ಆಲೋಚನೆ ಮಾಡಿ ನೀವು ತೀರ್ಮಾನ ಮಾಡಿಕೊಳ್ಳಿ.
ಹಾಂ
ಇವರಿಗೆ ನಾರಾಯಣ ಕಾಮತ್ತರು ನಮಗೆ ಸಂಬಂಧ ಇರೋದು, ಈ ಘಟನೆಗೆ ಸಂಬಂಧ ಇರೋದು ನಾರಾಯಣ ಕಾಮತ್ತರು ಮತ್ತು ಗೋಪಾಲ್ ರೈಟು, ಶಿವರಾಮ ರೈಟು, ಹಾಂ ಅವರೆಲ್ಲ ಇದ್ದಿದ್ದರು.
ಹಾಂ ಯಾರೆಲ್ಲ ಇದ್ದಾರೆ ಜೀವಂತವಾಗಿ?
ಅಷ್ಟಾಗ ಹಾಂ
ಇವೆಲ್ಲ ಇದ್ದಾರೆ ಜೀವಂತವಾಗಿ? ಇವ ಇದ್ದಾರೆ ಇದರಲ್ಲಿ ಯಾರು ಜೀವಂತ?
ಇಲ್ಲ ಇಲ್ಲ, ಶಿವರಾಮ ಇದ್ದಾನೆ,
ಈಗ ಯಾರು ಶಿವರಾಮ್ ರೈತರು ಇದ್ದಾರೆ ಬೆಳಾಲ,
ಹಾಂ
ಶಿವರಾಮ ಇದ್ದಾನೆ, ಮತ್ತು ಗೋಪಾಲ್ ರೈಟ್ ತೀರು ಹೋಗಿದ್ದಾನೆ.
ಗೋಪಾಲ ರೈತ ತೀರಿದ್ರು ಕಳೆದ ವರ್ಷ.
ಹಾಂ
ಇಲ್ಲೂ ನನ್ನ ಪ್ರಶ್ನೆ ಅಂತ ಹೇಳಿದರೆ ಆಮೇಲೆ ನೀವು ಬೇರೆ ಯೋಚನೆ ಮಾಡಿಕೊಳ್ಳಿ.
ಹಾಂ ಇಲ್ಲ ಇಲ್ಲ, ಹಾಂ ಹೇಳಿ.
ಇವರು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಯಾರು? ವೀರೇಂದ್ರ ಹೆಗ್ಡೆ.
ಹ್ಞೂ
ಆವಾಗ ನಾರಾಯಣ ಕಾಮತ್ ಇದ್ದದ್ದು ಎಲ್ಲಿ?
ಧರ್ಮಸ್ಥಳದಲ್ಲಿ.
ಧರ್ಮಸ್ಥಳದಲ್ಲಿ.
ಹೌದು,
ಇದಾಗುವಾಗ ಕೇಳಬಾರ್ದಿತ್ತು ಅವರಿಗೆ, ನನ್ನನ್ನು ಕರಿಬಾರ್ದಿತ್ತು ಅದಕ್ಕೆ ಮೊದಲು ಅಲ್ವಾ?
ಕೇಳಬೇಕಿತ್ತು. ಹೌದು ಹೌದು.
ಇವಾಗೆ ಇವರಿಗೆ ಭೂಮಂಡಲದ ಭೂಮಧ್ಯ ರೇಖೆಯಿಂದ ನೂರೆಂಬತ್ತು ಮಧ್ಯ ರೇಖೆಯಿಂದ ನೂರೆಂಬತ್ತು ಕಿಲೋಮೀಟರ್ ಆಚೆ ಹೋಗಿ ತಿಳ್ಕೊಳ್ಳಿಕ್ಕೆ ಸಾಮರ್ಥ್ಯ ಇದೆ.
ಹ್ಞೂ
ನನ್ನ ಒಂದು ಘಟನೆಯನ್ನು ಯಾಕೆ ಇವರು ಕೇಳುವುದಿಲ್ಲ? ನಾನು ಎಲ್ಲಿದ್ದೇನೆ? ಧರ್ಮಸ್ಥಳದ ಒಳಗಿದ್ದೇನೆ.
ಹೌದು.
ಅದು ಸಹ ನಾವು
ಇವರು ಯಾಕೆ ಕೇಳುವುದಿಲ್ಲ?
ಹ್ಞೂ
ಕೆಲಸದಲ್ಲಿದ್ದೇವೆ
ಇವರು ಯಾಕೆ ಕೇಳೋದಿಲ್ಲ ಅದು
ಹೇಳಲೇಬೇಕಿತ್ತು.
ಅಲ್ವಾ?
ಹೌದು.
ಬೇಜಾರೇನು ಅಂತ ಹೇಳಿದ್ರೆ, ಈವಾಗಲೂ ಹೋಗ್ತೇನೆ ಬೇಕಾದ್ರೆ ನಾನು, ನನಗೆ ಧೈರ್ಯ ಇಲ್ಲ.
ಹಾಂ. ಅಲ್ಲ, ನಾನು ಕೇಳಲ್ಲ ಇವಾಗ ಆ ಕಾಲು ಕಟ್ ಮಾಡೋ ಉದ್ದೇಶ ಏನು ಅವ್ರದ್ದು ಹಂಗಾರೆ?
ಅದೇ ಈ ಹುಡುಗಿಗೂ ನನಗೆ ಲವ್ ಇತ್ತು ಅಂತ.
ನೋಡಿ ನೋಡಿ ಅಣ್ಣ, ಕಾಮತ್
ಈ ಹುಡುಗಿ ಇವಾಗ ಎಲ್ಲಿದ್ದಾಳೆ?
ಇಲ್ಲಿ ಮನೆ ಹತ್ರನೇ.
ಉಂಟಲ್ಲ, ಕಾಮತ್ ನಾರಾಯಣ ಕಾಮತ್.
ಹಾಂ. ಹ್ಞೂ
ಕಾಮತ್ ಅಂದರೆ ಅವರಿಗೆ ಸಾಧಾರಣ ಧರ್ಮಸ್ಥಳದಲ್ಲಿ ಎಲ್ಲ ಹೆಂಗಸರು ಬೇಕು ಅವನಿಗೆ.
ಹ್ಞೂ ಹಾಂ
ಒಂದು ಗಾದೆ ಇದೆ ನೋಡಿ, ಕಾಮತ್ತು ಮುಟ್ಟದ ಹೆಣ್ಣಿಲ್ಲ, ಆಡು ಮುಟ್ಟದ ಎಲೆ ಇಲ್ಲ ಅಂತ ಒಂದು ಗಾದೆ ಇತ್ತು
ನೋಡಿ, ಆವಾಗ ಕಾಲ
ಹಾಂ
ಆಗಲ್ಲ.
ಇವರಿಗೆಲ್ಲ
ಅದು ಸಹ
ಹಾಂ
ಅವರ ಅಡಿ ಅಂಗಣದಲ್ಲಿ ಒಂದು ಐದಾರು ಹೆಂಗಸರಿದ್ದಾರೆ.
ಧರ್ಮಸ್ಥಳದಲ್ಲಿ ಯಾರಿಗೆ ಕೇಳಿದ್ರು ಗೊತ್ತಿದೆ.
ಹಾಂ
ಆ ಮಕ್ಕಳು ಇಲ್ಲಿಗೆ ಬಂದು, ನನ್ನ ಮಗಳು ಇದ್ದಾಳಲ್ಲ, ಅವಳು ಪದ್ಯದಲ್ಲಿ ತಾಲೂಕು ಮಟ್ಟದಲ್ಲಿ ಹುಷಾರು, ದೊಡ್ಡವಳು.
ಹ್ಞೂ ಹ್ಞೂ
ಅಲ್ಲಿ ಮನೆಯಲ್ಲಿ ಬೇರೆ ನಮಗೆ ಬಾಡವರು ನಾವಿಲ್ಲದವರು ತಿಂಡಿ ಎಲ್ಲ ಮಾಡಿಕೊಂಡು ಇಲ್ಲಿ ಅಂಗಳದಲ್ಲಿ ಕೂತು ನನ್ನ ಮಗಳನ್ನು ಪದ್ಯ ಹಾಡಿಸೋದು ಆ ಮಕ್ಕಳು.
ಹ್ಞೂ ಹ್ಞೂ
ಅದು ಅವರ ಮನೆಗೆ ಹೋಗುದಿಲ್ಲಲ್ಲ ಈ ಮಕ್ಕಳು, ನಮ್ಮ ಮನೆಯಲ್ಲಿ ಬರ್ತಾರಲ್ಲ. ಅದಕ್ಕೆ ಅವರು ಹೋಗಿ ಹೇಳಿದ್ದೇನು, ಅವನಿಗೂ ವೇದನೆಗೂ ಒಳ್ಳೆಯದುಂಟು, ಅವರು ಹೀಗೀಗೆ ನಾನು ನೋಡಿದ್ದೇನೆ ಅಂತ. ಈ ಹೆಂಗಸು ಕಾಮತ್ರಲ್ಲಿ, ಕಾಮತರೇ ಹೆಂಗಸದು ವೇದಾಂತ ಉಂಟಲ್ಲಣ್ಣ, ಆ ಹೆಂಗಸು ಕಾಮತ್ರ ಒಳಗೆ ಉಂಟು,
ಹ್ಞೂ ಹಾಂ ಹಾಂ
ಅದು
ಮದುವೆ ಆಗದ ಹುಡುಗಿ.
ಹಾಂ
ಮೂರನೇ ಮೂರನೇ ಹೆಂಡತಿ ಕಾಮತ್ರದ್ದು
ಹಾಂ ಹಾಂ ಅದು ಇವರಿಗೆ ಏನಾಯಿತು, ನಾನು ಹೋಗುವ ದಾರಿಗೆ ಇವನು ಹೋದಲ್ಲ ಅಂತ ಒಂದು ಮನಸ್ಸಾಯಿತು.
ಆಮೇಲೆ ಮೂರನೇ ಹಾಂ ಹಾಂ
ಹಾಗೆ ಆದರೂ ಚಿಂತಿಲ್ಲ ಅಣ್ಣ.
ಅಷ್ಟೇ ಘಟನೆ ಆಗಿರೋದು ಅಷ್ಟೇ, ಬೇರೆ ಏನಿಲ್ಲ.
ಅದರಲ್ಲಿ ಅವರು ಒಳಗೆ ಇವರನ್ನು ಕರೆದು, ನೋಡು ನೀನು ಇಂಥ ತಪ್ಪು ಮಾಡಿದ್ಯಾ ಅಂತ ಒಂದು ಮಾತು ಕೇಳಬೇಕಿತ್ತು ಅಲ್ಲ.
ಹಾಂ ಹೌದು ಹೌದು
ಹೌದಾದರೆ ಕಷ್ಟ ಕೊಡಬೇಕು.
ಹೌದು.
ಏನು ನಾವು ಅಪರಾಧ ಮಾಡದೆ ನಮಗೆ ಇಂಥದ್ದು ಸಹಿಸ್ಲಿಕ್ಕೆ ಆಗೋದಿಲ್ಲ. ಅದು ಬಿಡಿ, ಅದ ಏನೋ ಪರಮೋಶ ಆಯಿತು.
ಇವಾಗ ಮತ್ತೆ ಆ ಹುಡುಗಿ ಎಲ್ಲಿದ್ದಾಳೆ ಇವಾಗ?
ಸತ್ತು ಹೋದ್ಲು ಅಣ್ಣ ಅವಳು
ಅಂದರೆ ಎಲ್ಲ ಸತ್ತೋದ್ರು,
ಸತ್ತವಳಲ್ಲಿ ಯಾವ ಥರ?
ಅಲ್ಲಿಂದ. ಇಲ್ಲ, ಅಲ್ಲಿ ಫಾರಿನಿಗೆ ಹೋದ್ಲು ತುಂಬ ವರ್ಷ.
ಹಾಂ
ಅಲ್ಲಿಂದ ಬಂದವಳಿಗೆ ಇಲ್ಲಿ ರಕ್ತ ವಾರದ ಹದಿನೈದು ದಿವಸ ಬ್ಲಡ್ ಕ್ಯಾನ್ಸರ್ ಹಾಗೆ ಅವಳು ಸತ್ತೇ ಹೋದ್ಲು.
ಹಾಂ ಹಾಂ.
ಎಲ್ಲರೂ ಸತ್ರಣ್ಣ, ಯಾರಿಲ್ಲ ಈಗ.
ಯಾರಿಲ್ಲ.
ಯಾರ ಈಗ
ಇವಾಗ ಅವರನ್ನು ಕರ್ಕೊಂಡೇ ಬಿಟ್ಟದಕ್ಕೆ ನೀವು ಅವರ ಹುಡುಗಿ
ಅಷ್ಟೇ ಅಷ್ಟೇ
ಅಷ್ಟೇ ಅಷ್ಟೇ.
ಸಂಬಂಧ ಇರುತ್ತೆ, ಅದಕ್ಕೆ ಎಷ್ಟು
ವಿಷಯ ಅಷ್ಟೇ.
ಅದು
ಹಾಂ,
ಮಾಡ್ಬೋದು.
ಅನ್ಯತಾ ಅನ್ಯತಾ ಸಂಬಂಧ ಉಂಟು.
ಅಂದರೆ ಅದು ಏನು ಗೊತ್ತುಂಟ, ಕಾಮತ್ರ ಮೂರನೇ ಹೆಂಡತಿಗಳು
ಹಾಂ ಹಾಂ ಹಾಂ
ಮದುವೆಯಾಗಿ ಗೀತಾ ಅನ್ನುವ ಹೆಂಗಸು ಇವುಗಳಿದೆ
ಹಾಂ
ಅಲ್ಲ ಅಲ್ಲಣ್ಣ,
ಅಷ್ಟೇ ಕಾರಣ ಅಷ್ಟೇ.
ಹಾಂ
ಸತ್ಯ ಹೇಳುದಿದ್ರೆ ನನ್ನನ್ನು ಈವಾಗ ಬೇಕಾದರೆ ಕರೆದು ಹೇಳಿದರೆ ನಾನು ಹೇಳ್ತೇನೆ
ಹ್ಞೂ
ಅಲ್ಲ ನಮಗೆ
ಅಂತ ಭಯ ಇಲ್ಲ. ನನ್ನಲ್ಲಿ ಹೋಗಲಿಕ್ಕೆ ಭಯ ಏನು ಗೊತ್ತುಂಟ, ಇವರ ಚೇಲಗಳು ಇವುಗಳು ಇದ್ದಾರಲ್ಲಿ, ಹೋಗ್ಲಿಕ್ಕೆ ಅಂದರೆ ಬಿಡುವುದಿಲ್ಲ.
ಹ್ಞೂ ಹಾಂ ಹೌದು. ಹ್ಞೂ
ಅಕಸ್ಮಾತ್ ಹೋದರೆ ನೀನು ಯಾಕೆ ಬಂದಂತ ಕೇಳ್ತಾರೆ, ಅಲ್ಲಿ ಹೊಡಿತಾರೆ.
ಇಲ್ಲಿ ಎಲ್ಲ ಹಾಗೆ ಗಂಡನಿಗೆ
ಹ್ಞೂ
ಅದು ಈವಾಗಲೂ ನಡೀತದೆ.
ಹೆಂಗಸಿಲ್ಲ, ಹೆಂಗಸಿಗೆ ಗಂಡ ಇಲ್ಲ.
ಹ್ಞೂ
ಇವರು ಹೇಳ್ತಾರೆ ನನಗೇನು ಗೊತ್ತಿಲ್ಲ ಅಂತಾರೆ.
ಹ್ಞೂ.
ಯಾವುದನ್ನು ನಂಬ್ತೀನಿ ನಾನು, ಯಾವುದನ್ನು ನಂಬಬೇಕು?
ಹಾಂ
ಅಲ್ಲ, ಇವರಿಗೆ ಏನು ಗೊತ್ತಿಲ್ಲ ಇದ್ದರೆ ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಹೇಳೋದು.
ಹಾಂ ನೋಡಿ, ಅದನ್ನು ಕೇಳಿ ನೀವು, ನೀವು ಕೇಳಿ ಅದು.
ಅಲ್ಲ, ಅದು ನೋಡಿ ಅಣ್ಣ, ಹಾಸ್ಟ್ ನೋಡಿ ಹಾಸ್ಟೆಲ್ಗೆ ಹೇಳಿದ್ವಿ ಅಂತ ಗೊತ್ತುಂಟ. ಇವರು ಕಾಮತ್ರು ನೋಡಿ, ಸರಿ ಕೇಳಿ ನಾನು ಹೇಳ್ತೇನೆ.
ಹಾಂ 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 ಹಾಂ
ಈ ಘಟನೆ ಆಯ್ತಲ್ಲ, ಘಟನೆ ಆಗುವಾಗ ನಿಜವಾಗಿ ದನಿಗೆ ದನಿಯರಿಗೆ ಗೊತ್ತಿಲ್ಲ.
ಹಾಂ
ಇದನ್ನು ಹೀಗೆ ಹೇಳಿಲ್ಲ ಅವರು.
ಹಾಂ
ಅವನು ಮಲೆಬೊಟ್ಟಿನಲ್ಲಿ ಪದ್ಮಲತಾ ಗಾಡಿಯಿಂದ ಅನ್ಲೋಡ್ ಮಾಡುವಾಗ ಕಾಲಿಗೆ ಕಲ್ಲು ಬಿದ್ದಿದೆ, ಹಾಗೆ ವಿಜಯ ಕ್ಲಿನಿಕ್ಕಿಗೆ ಬಂದಿದೆ ಈ ಕೇಸು.
ಹಾಂ ಹಾಂ ಹಾಂ
ನನ್ನ ಕೆಲಸದವರು ನಡೆದು ಬರಬೇಕು ಅಂತ ದನಿಯವರು ನನಗೆ ಕೇಳಿ, ಅದು ಮಾತಾಡ ಇದು ಫೋನಲ್ಲಿ ಹೇಳಿದ್ದು ಕೇಳ್ತದೆ ನನಗೆ,
ಎಲ್ಲ ಸುಳ್ಳೇ ಹೇಳಿದರು.
ಹಾಂ ಸರಿ.
ಅದು ಸತ್ಯ. ಮತ್ತು ದನಿಯವರು ಈ ಗದ್ದೆಯಿಂದ ಆ ಸೌರಪ್ಪ ಮೇಲಿದ್ದಾರಲ್ಲ, ಈ ಗದ್ದೆಯಿಂದ ಇತ್ತು ನಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಆವಾಗ ಅವರು ಹೇಳಿದಂತೆ ಸತ್ಯ, ಇವರು ಕಲ್ಲು ಬಿದ್ದದಂತೆ ಗ್ರಹಿಸಿದ್ರು. ಯಾರು? ಹಿಡೆಯವರು.
ಹಾಂ
ಅವ್ರು ಹೇಳಿದ್ರಂತೆ ಅದು ಅವು ಹಾಕದೇಕಿರಲ್ಲ ಬುದ್ಧಿ ಸೂರಪ್ಪ ಇಲ್ಲಿ
ಸಂಜೀವ ಮೊಯ್ಲಿ ಸಂಜೀವ ಮೊಯ್ಲಿ ಮತ್ತು ಸೂರಪ್ಪ ಮೊಯ್ಲಿ ಹೇಳಿದ್ದು, ಕಲ್ಲು
ಹಾಂ
ಅವ್ರು ಹೇಳಿದಂತೆ. ಅದು ಅದು ಏನು ಮಾಡಿದ್ರು ಆವಾಗಾದರೆ ಹೇಳ್ಬೋದಿತ್ತಲ್ಲ,
ಬಿದ್ದದ್ದಲ್ಲ, ಸಂಗತಿ ಹೀಗಾಗಿರೋದು.
ಅಲ್ವಾ?
ಸತ್ಯ ನಿಜ ಗೊತ್ತಾದ್ರೆ. ಅದು ಏನೂ ಬೇಡ ಸ್ವಾಮಿ ನಮಗೆ, ನಾನು ಹೇಳೋದು ಇಷ್ಟೇ, ನಾವು ಬಡವರಲ್ಲ, ನಮಗೇನು ಆದಾಯ ಇಲ್ಲ ನೋಡಿ ನಮ್ಮನ್ನು. ಆದರೆ ಈ ಥರ ದುಡಿಯುವಂಥ ಒಂದು ಮನುಷ್ಯನನ್ನು ಹೀಗೆ ಆಯಿತು. ಈಗ ಕಾಮತ್ರು ವಹಿಸ್ಕೊಟ್ರು ಧರ್ಮಸ್ಥಳವನ್ನು, ಈಗ ಉಡುಪುರೆಲ್ಲ ಇದ್ರಲ್ಲ ಹಾಗೆ ಇವರಿಗೆ ಅರವತ್ತೆಂಟನೇ ಇಸ್ವಿಯಲ್ಲಿ ಮ್ಯಾನೇಜ್ಮೆಂಟ್ ವಹಿಸಿಕೊಟ್ರು.
ಹೌದು. ಹ್ಞೂ ಹ್ಞೂ
ಅದರ ನಂತರ ಇವ್ರದ್ದೇ ಮ್ಯಾನೇಜ್ಮೆಂಟ್ ಎಲ್ಲ, ದೇವಸ್ಥಾನದ ಒಳಗೆಲ್ಲ, ಬೀಡಿನ ಒಳಗಲ್ಲ, ಹೊರಗಿಂದು ಇಷ್ಟೆಲ್ಲ ಬಿಲ್ಡಿಂಗು ಯಾವುದಾಗಬೇಕು ಒಂದು ಸ್ಥಳದ್ದು ಅದು ಇದೆಲ್ಲ ಅದು ಅವರು ಹೇಳಿದ ಹಾಗೆ ಎಲ್ಲ ಕಾಮತ್ರು ಹೇಳಿದ ಹಾಗೆ.
ಹ್ಞೂ ಕಾಮತ್ತರಿಗೆ ಹೊರಗೆ. ಹ್ಞೂ ಹ್ಞೂ
ಆವಾಗ ನಾನು ಹೇಳೋದು, ನಾವು ಹೇಳೋದೇನೆಂದರೆ, ಸಮಾಜದಲ್ಲಿ ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರದಲ್ಲಿ ಹೀಗಾಯಿತು, ಇವರು ಧರ್ಮಾಧಿಕಾರಿ ಅಲ್ಲ, ನಾವು ಬಡವರು, ಇವರ ಕೆಲಸವೇ ಮಾಡುತ್ತಿರುವಾಗ ಇವರು ಸಾಯಂಕಾಲದವರೆಗೆ ದುಡಿದಂಥ ಮನುಷ್ಯ, ಅವರನ್ನು ಆ ಥರ ಮಾಡುವಾಗ ಕಾಮತ್ರನ್ನು ಕರೆದು ಕೇಳಬೇಕು, ನನ್ನ ಕೆಲಸದವನಿಗೆ ಈ ಥರ ಮಾಡಿದ್ದಿ, ಅವನಿಗೆ ಇಂಥ ಪರಿಹಾರ ಅವನು ಸಾಯುವ ತನಕ ಕೊಡಬೇಕಂತ ದನಿಯವರು ಹೇಳಬೇಕಿತ್ತು.
ಅದು
ಇಲ್ಲ, ಇಂಥ ಪುಣ್ಯ ಲಕ್ಷ ಲಕ್ಷ ಜನ ಬರ್ತಾರಲ್ಲ ಅಲ್ಲಿಗೆ, ನಮಗೆ ಒಂದು ಅರ್ಧ ಕೆ ಜಿ ಅಕ್ಕಿ, ಒಂದು ಜೀವನದ ವ್ಯಕ್ತಿ ಒಂದು ಅನ್ನ ಅದು ಕೊಡಲಿಲ್ಲಲ್ಲ, ಅದು ಬೇಸರ.
ಇಲ್ಲಿಯವರೆಗೆ ಒಂದು ರೂಪಾಯಿ ನನಗೆ ಪರಿಹಾರ ಅಂತ ಕೊಟ್ಟಿಲ್ಲ.
ಹ್ಞೂ
ಅದು
ಒಂದು ಆರು ತಿಂಗಳು ನನಗೆ ಸಂಬಳ, ಆವಾಗ ನಾಲ್ಕು ರೂಪಾಯಿ ಸಂಬಳ ನನಗೆ ಮಾತ್ರ ಇದ್ದಿದ್ದು ಇಲ್ಲಿ, ಬಾಕಿಯವರಿಗೆಲ್ಲ ಅದು ಕಡಿಮೆನೇ ಇದ್ದಿದ್ದು. ಇವಾಗ ಇವರು ಬಂದರಲ್ಲ ತಮ್ಮ ಹರಿಸೇನ್ ಅವರು ಮ್ಯಾನೇಜ್ಮೆಂಟ್ ಬಂದ ನಂತರ ಇದನ್ನು ಕಟ್ಟು ಮಾಡಿದರು.
ಹ್ಞೂ ಹ್ಞೂ ನಾಲ್ಕು ರೂಪಾಯಿನಾ?
ಈ ನಾಲ್ಕು ರೂಪಾಯಿನ ಕಟ್ಟು ಮಾಡಿದರು. ಅಕ್ಕಿ ಅದು ಇದೆಲ್ಲ ಕೊಡ್ತಿದ್ರು ಅವಾಗ,
ಹಾಂ
ಸಾವಿರದ ಒಂಬೈನೂರ ಎಂಬ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಗೆ ಅವರಿಗೆ ಸಸ್ಪೆಂಡ್ ಆಯಿತು ಕಾಮತರಿಗೆ.
ಎಲ್ಲ ಕಟ್ಟು ಮಾಡಿದರು. ನೋಡಿ, ನಾನು ಇದುವರೆಗೆ ಒಂದು ರೂಪಾಯಿ ಕೇಳಲಿಕ್ಕೆ ನಾನು ಇದುವರೆಗೆ ಹೋಗಲಿಲ್ಲ. ಅಂದರೆ ನಮ್ಮದು ನಡೀದಿಲ್ಲ ಅಲ್ಲಿ, ಅಂದರೆ ನನಗೆ ಗ್ಯಾರಂಟಿ ಗೊತ್ತುಂಟು. ಹೊರಗಡೆ ಆದರೆ, ಹೊರಗಿನ ಜಾಗ ಆದರೆ ಇವಾಗ ಏನೋ ಆಗ್ತಿತ್ತು, ಇಲ್ಲಿ ಅದು ನಡೆಯೋದಿಲ್ಲ.
ಹ್ಞೂ
ಅಂದರೆ ನಾವು ದ ತುಂಬ ಇದು ಮಾಡಿದ ಯಾಕೆಂತ ಹೇಳಿದ್ರೆ ಅವರ ಜಾಗದಲ್ಲಿ ನಾವಿದ್ದೇವೆ.
ಬೇರೆ ಕಡೆ ಹೋಗಲಿಕ್ಕೆ ನಾನು ದುಡಿದೇಗೆ, ಅವಳನ್ನು ಸಾಕುದೇಗೆ, ಮಕ್ಕಳನ್ನು ಸಾಕುದೇಗೆ, ಆ ಭಯದಿಂದ ಇಲ್ಲೇ ಇದ್ದೀನಿ ನಾನು.
ಹೌದಲ್ಲ, ನಿಮ್ಮಂಥ ಮಕ್ಕಳಿದ್ದಾರಲ್ಲ ಇಬ್ಬರು, ಅವರ ಕೆಲಸಕ್ಕೆ ಹೋಗ್ತಾರೆ.
ಇಲ್ಲಿ ಕೇಳೋದಿಲ್ಲ.
ಬರುವಾಗ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿ
ಇಲ್ಲಿ
ಹ್ಞೂ
ರಾತ್ರಿ ಫಿನಿಶ್ ಮಾಡಿ ಅವರು.
ನೀವು ಯಾರು ಬೇಕಾದರೂ ಹೇಳಿ,
ಅದು ಧೈರ್ಯ ಇಲ್ಲ ನಮಗೆ.
ಹ್ಞೂ
ಇಲ್ಲಿ ಇಷ್ಟರವರೆಗೆ ನಡೆದಿಲ್ಲ ಕೊಲೆ ಕೇಸು.
ಇಲ್ಲ,
ನನ್ನ ಸಹ ಒಂದು ಅರವತ್ತು ವರ್ಷದಿಂದ ಗೊತ್ತಿದೆ ಇಲ್ಲಿ, ನನಗೆ ಗೊತ್ತಿದೆ.
ಮದುವೆ ಆಗಿ ನಮಗೆ, ನನ್ನನ್ನು ಮದುವೆ ಆದವರು ಅವರು
ಇಲ್ಲಿಯವರೆಗೆ ಒಂದು
ಹ್ಞೂ
ಅರವತ್ತೈದು ವರ್ಷ ಆಯಿತು.
ಮರ್ಡರ್, ಒಂದು ಕೊಲೆ ಕೇಸು ಪ್ರೂಫ್ ಆಗಲಿಲ್ಲ, ಇಲ್ಲಿಯವರೆಗೆ ಆಗಲಿಲ್ಲ, ಆಗೋದಿಲ್ಲ.
ಹೌದು, ಸಾವಿರಾರು ಕೇಸ್ ಆಗಿದೆ.
ಇಲ್ಲಪ್ಪ, ಅದೆಲ್ಲ
ಹ್ಞೂ ಹ್ಞೂ
ನೋಡಿ, ನಂದು ಹಾಗೆ, ನನಗೆ ಅದೆಲ್ಲ ಗೊತ್ತಿದೆ. ಎದುರು ನಿಂತರೆ ನಾವೀಗ ಸಮುದ್ರದ ನೀರನ್ನು ಗೆರಟಲ್ಲಿ ಚೆಲ್ಲಿದ್ರೆ ಆಗೋದಿಲ್ಲ, ಅದು ಹೋಗುದಿಲ್ಲ.
ಹೌದು
ಆ ಥರ ಇಲ್ಲಿ ನಮ್ಮಂಥವ್ರು ಏನು ಮಾಡಬೇಕಂದ್ರೆ ಎದುರಾಗಿ ನಿಲ್ಲಬೇಕು, ಎದುರಾಗಿ ನಿಲ್ಲಬೇಕು, ಹೋರಾಡಬೇಕು ಅಂತ ತಾಕತ್ತು ನಮಗಿಲ್ಲ.
ಹೌದು.
ಈಗ ನೀವೇನಾದರೂ ಮಾಡೋದಿದ್ರೆ ಓ
ಇಲ್ಲ, ಇವಾಗ ಇವಾಗ ಧೈರ್ಯ ಆಯ್ತು, ತಲೆ ಕೆಡಿಸ್ಬೇಡಿ ನೀವು, ಇನ್ನೂ ಧೈರ್ಯವಾಗಿರಿ. ಇವೆಲ್ಲ ಮುಂದೆ ಬಂದಿದ್ದಾರೆ, ಪ್ರತಿಯೊಬ್ಬರು ಮುಂದೆ ಬಂದಾಯ್ತು. ಇವಾಗ ಇದೇ ಗ್ರಾಮದವರೇ ಮುಂದೆ ಬಂದಾಯಿತು, ಇನ್ನೇನು ಬೇಕು?
ಅದು ಮಾಡಿ
ಅಲ್ಲ,
ಅಲ್ಲಣ್ಣ.
ಅದು ನಾವು ಮಾಡಿರೋ ಅದೇ ಆ ಮಂಜುನಾಥ ಸ್ವಾಮಿ ಮಾಡಿರೋದು, ನಾವು ಮಾಡಿರೋದಲ್ಲ.
ಇವಾಗ ನೋಡಿ,
ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ತಾವೆಲ್ಲ ನಮ್ಮ
ಹಾಂ,
ಮಾಡಬೇಕಣ್ಣ ಯಾವಾಗಲೂ
ಮಾಡಬೇಕು ಸರ್.
ಮಂಜುನಾಥ ಸ್ವಾಮಿ
ಅಂತೆ.
ಅದು ಈಗ ನನಗೆ ಪರಿಹಾರ ಮುಖ್ಯ ಅಲ್ಲ, ನ್ಯಾಯ ಸಿಗಬೇಕು.
ಮಂಜುನಾಥ ಮಾಡ್ತಾ ಇರೋದು ಇದು ಇದೆಲ್ಲ. ಹೌದು ಹೌದು
ಪರಿಹಾರ ಈಗ ಒಂದು ಕೋಟಿ ರೂಪಾಯಿ ಕೊಟ್ಟರೆ ನಾಳೆ ಖರ್ಚಾಗಿ ಹೋಗ್ಬೋದು, ಇನ್ನೊಬ್ಬರಿಗೆ ದಾರಿದೀಪ ಆಗಬಾರ್ದು.
ಹೌದು ಹೌದು
ಇಲ್ಲಿ ನಮ್ಮಲ್ಲಿ ಇಂಥದ್ದು ನಡೀತದೆ ಅಂತೇಳಿ ನನ್ನನ್ನು ನೋಡಿ ಇನ್ನೊಬ್ಬ ಕಲಿಬೇಕು.
ಹೌದು ಹೌದು
ಇಷ್ಟವರೆಗೆ ಕೊಲೆ ಕೇಸು, ಅತ್ಯಾಚಾರ ಕೇಸು ನನ್ನನ್ನು ನೋಡಿ ಕಲಿಬೇಕು. ನನ್ನನ್ನು ಜೀವಂತವಾಗಿ ಇಟ್ಟುಕೊಂಡು ದೇವರಿಗೆ ದಿಕ್ಕಿಲ್ಲ ಇನ್ನೊಬ್ಬರಿಗೆ ನೋಡಲಿಕ್ಕಾಗಿ.
ಹಾಂ
ಮಾಡಿದವರೆಲ್ಲ ಸತ್ತೋದ್ರು, ಯಾರಿಲ್ಲ, ನಾನು ಉಳಿದುಕೊಂಡಿದ್ದೀನಿ ಇವಾಗ.
ಹಾಂ
ಏಳು ಜನ ಹೊಡೆದಿದ್ದಾರೆ, ಏಳು ಜನ ಸಹ ಸತ್ತೇ ಹೋದರು ಎಲ್ಲ.
ಅವರಿಗೆ ವಿಷಯ ಗೊತ್ತಿಲ್ಲ. ಇವರು ಈ ನಾರಾಯಣ ಕಾಮತ್ರು ಹೇಳಿದ್ರೆ ಮುಗೀತು. ಅವನ ಮನೆಗೆ ಬೆಂಕಿ ಕೊಡಿ ಅಂತ ಹೇಳಿದ್ರೆ ಬೆಂಕಿ ಕೊಡಲಿಕ್ಕೆ ರೆಡಿ ಇದ್ದಾರೆ ಅಲ್ಲಿ ಜನ. ಅದು ಆವಾಗಲಿದ್ದಾರೆ, ಈವಾಗಲೂ ಇದ್ದಾರೆ. ಇಲ್ಲಿ ಇಲ್ಲಿ ಇದರ ಒಳಗಿನ ಜನರನ್ನು ನೀವು ನಂಬಬೇಡಿ,
ಹೌದು
ಎಲ್ಲ ಬಹಳ ಡೇಂಜರು. ಇಲ್ಲಿ ನಿಮ್ಮನ್ನು ಕೇಳ್ತಾರೆ, ಅಲ್ಲಿ ಹೋಗಿ ಹೇಳ್ತಾರೆ.
ಹೌದು.
ಅದು ನೀವು ಸ್ವಲ್ಪ ಎಚ್ಚರಿಕೆ ಇರಬೇಕು.